Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಮುಳಬಾಗಿಲು ತಾಲೂಕಿನಲ್ಲೂ ಸಹ ಅಭೂತಪೂರ್ವವಾದಂತಹ ಯಶಸ್ಸಿನೊಂದಿಗೆ ಈ ರಥ ಸಾಗುತ್ತಾ ಇದೆ. ಈ ಒಂದು ವಿಚಾರಕ್ಕೆ ಬಂದಾಗ ಗ್ರಾಮ ಪಂಚಾಯಿತಿಯಲ್ಲಿ ಬಹಳ ಮುಖ್ಯವಾಗಿ ಸೊ ಈ ಭಾರತದ ಒಂದು ಕೇಂದ್ರ ಸರ್ಕಾರದ ಬಜೆಟ್ ಅನ್ನ ಘೋಷಣೆ ಮಾಡಬೇಕಾದ್ರೆ ಎಲ್ಲ ಯೋಜನೆಗಳಲ್ಲಿ ಕ್ಕಿಂತ ಹೆಚ್ಚಿನ ಒಂದು ಬಜೆಟ್ ಅನ್ನ ಕೊಡ್ತಕ್ಕಂಥದ್ದು ನಮ್ಮ N M M G N R E G ಅಂತ ಹೇಳಿದ್ರೆ ನರೇಗಾ. ಈ ಹೆಸರಲ್ಲೇ ಇದೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ. ಬಹುಶಃ ಯಾವುದೇ ಯೋಜನೆ ಜನರನ್ನು ತಲುಪದೇ ಇದ್ರೂ ಸಹ ಈ ಒಂದು ಯೋಜನೆ ಪ್ರತಿಯೊಬ್ಬರನ್ನು, ಪ್ರತಿ ಹಳ್ಳಿ ಹಳ್ಳಿಗೂ, ಭಾರತದ ಹಳ್ಳಿಗಳ ದೇಶ ಇದು, ಪ್ರತಿಯೊಂದು ಮನೆ ಮನೆಯೂ ತಲುಪಿದೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಯೋಜನೆಯಲ್ಲಿ ಆ ಬಹುಶಃ ಇದು ಗ್ಯಾರಂಟಿ ಯೋಜನೆನೇ. ಖಾತ್ರಿ ಅಂತ ಹೇಳಿದ್ರೆ ಗ್ಯಾರಂಟಿ ಅಂತ. ಇದು ಬರೀ ಯೋಜನೆ ಅಲ್ಲ, ಇದು ಆಕ್ಟ್. ಇದು ಪ್ರತಿ ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನಗಳ ಕಡ್ಡಾಯವಾದಂತಹ ಕೆಲಸವನ್ನ ಅವ್ರು ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಅಕುಶಲ ಕೂಲಿಯನ್ನ ಯಾರಿಗೆ ಆ ಕಷ್ಟ ಇರ್ತದೆ, ಅಕುಶಲವಾಗಿ ಯಾರು ಕೂಲಿ ಮಾಡ್ಲಿಕ್ಕೆ ಆ ಅವಕಾಶ ಇದೆಯೋ ಅಂತ ಅವ್ರನ್ನೆಲ್ಲರೂ ಸಹ ಗ್ರಾಮ ಪಂಚಾಯಿತಿಯಲ್ಲಿ ನೋಂದಣಿ ಮಾಡಿಕೊಂಡು ಅವರು ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಿ ಅವರು ಒಂದು ದಿನದ ವೇತನವನ್ನ ಪಡೆದುಕೊಳ್ಳಬಹುದು ಅನ್ನೋದು ಇದೊಂದು ಇದು ಗ್ಯಾರಂಟಿ ಕೊಡ್ತಕ್ಕ ಖಾತ್ರಿ ಯೋಜನೆ ಆಗಿದೆ. ಹಾಗೆಯೇ ಇದರಲ್ಲಿ ಏನೆಲ್ಲ ಕೆಲಸಗಳು ತಗೋಬಹುದು ಅಂತ ಹೇಳಿದ್ರೆ ವೈಯಕ್ತಿಕ ಕಾಮಗಾರಿಗಳು ಶೆಡ್ಗಳಿಂದ ಹಿಡಿದು ದನದ ಶೆಡ್ಡು, ಹಸು ಶೆಡ್ಡು, ಮತ್ತೆ ಏನು ಜಾ ಆ ಕೋಳಿ ಶೆಡ್ಡು, ಮೇಕೆ ಶೆಡ್ಡು, ಹಂದಿ ಶೆಡ್ಡು, ಈ ರೀತಿ ಆ ಶೆಡ್ಗಳಲ್ದಿರ ತನ್ನ ವೈಯಕ್ತಿಕವಾದಂಥ ಜಮೀನನ್ನು ಅಭಿವೃದ್ಧಿ ಮಾಡ್ಕೊಳ್ಬೋದು. ಸಾಮಾಜಿಕ ಸಾಮೂಹಿಕವಾದಂತಹ ಕೆಲಸಗಳಾಗಿರ್ತಕ್ಕಂಥ ಊರಿನಲ್ಲಿ ರಸ್ತೆಗಳಿರ್ಬೋದು, ಸಿ ಸಿ ರೋಡ್ಗಳಿರ್ಬೋದು, ಡ್ರೈನೇಜ್ಗಳಿರ್ಬೋದು, ಮತ್ತೆ ಕೆರೆ, ಕಟ್ಟೆ, ಕಾಲುವೆ, ಹಿಂಗೆ ಸೊ ಸುಮಾರು ಇನ್ನೂರ ಅರವತ್ತಕ್ಕೂ ಹೆಚ್ಚಿನ ಕೆಲಸಗಳನ್ನ ಇವತ್ತು ಗ್ರಾಮ ಪಂಚಾಯಿತಿಯಿಂದ ನಾವು M G N R E G ಯೋಜನೆಯಲ್ಲಿ ನಿರ್ವಹಿಸ್ತಾ ಇದ್ದೀವಿ. ಇದು ಬೇಡಿಕೆ ಆಧಾರಿತವಾದ ಕೆಲಸ ಆಗಿದ್ದು, ಎಷ್ಟು ಜನ ಕೆಲಸ ಮಾಡ್ತಾರೋ ಅಷ್ಟು ಬಜೆಟ್ ಅನ್ನ ಕೇಂದ್ರ ಸರ್ಕಾರ ಇವತ್ತು ನಮ್ಗೆ ಕೊಡ್ತಾ ಇದೆ. ಅತ್ಯಧಿಕವಾದಂತಹ ಖರ್ಚು ಮಾಡ್ತಕ್ಕಂತಹ ಯೋಜನೆ ಇದಾಗಿದ್ದು, ಪ್ರತಿ ಹಳ್ಳಿ ಹಳ್ಳಿಯ ಮನೆ ಮನೆ ತಲುಪಿದೆ ಅಂತ ಹೇಳಿದ್ರೆ ಈ ಯೋಜನೆ ತಪ್ಪಾಗ್ಲಾರ್ದು. ಹಾಗೆಯೇ ಗ್ರಾಮ ಪಂಚಾಯಿತಿ ವತಿಯಿಂದ ಮತ್ತೊಂದು ಯೋಜನೆ ಪಿ ಎಂ ಎ ವೈ ಅಂತ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ. ಯಾರಿಗೆ ಸೂರಿಲ್ವೋ ಅಂದ್ರೆ ನಮಗೆ ಮನುಷ್ಯನಿಗೆ ಮೂಲತಃ ಬೇಕಾಗಿರ್ತಕ್ಕಂಥದ್ದು ಆಹಾರ, ವಸತಿ, ಆ ಇವು ಅತ್ಯಂತ ಮುಖ್ಯವಾಗಿರ್ತದೆ. ಅದರಲ್ಲಿ ಕೇಂದ್ರ ಸರ್ಕಾರ ಆಹಾರನ ಆಹಾರ ಭದ್ರತೆ ಕಾಯ್ದೆ ಅಡಿಯಲ್ಲಿ ಕೊಡ್ತಾ ಇದೆ. ಆದಾಗ್ಯೂ ಸೂರನ್ನ ಆ ಸೈಟ್ ಇಲ್ಲದೆ ಇರ್ತಕ್ಕಂಥವ್ರಿಗೆ ಸೈಟು ಮತ್ತು ಮನೆ ಇಲ್ಲದೆ ಇರ್ತಕ್ಕಂಥವ್ರ ಮನೆಯನ್ನು ಸಹ ಮಂಜೂರು ಮಾಡ್ತಾ ಇದೆ. ಅದು ಪ್ರಧಾನಮಂತ್ರಿಯವರ ಆವಾಸ್ ಯೋಜನೆಯಲ್ಲಿ ಪ್ರತಿಯೊಬ್ಬರಿಗೂ ಎರಡು ಲಕ್ಷ ರೂಪಾಯಿಗಳ ಸಹಾಯಧನ ಕೊಡೋದ್ರೊಂದಿಗೆ ಈ ಒಂದು ಯೋಜನೆಯನ್ನ ಪ್ರತಿ ಹಳ್ಳಿ ಹಳ್ಳಿಗೆ ತಲುಪಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಅದೇ ಮತ್ತೊಂದು ಭಾರತದ ಮಹತ್ವಾಕಾಂಕ್ಷೆ ಯೋಜನೆ ಅಂದ್ರೆ ತಪ್ಪಾಗ್ಲಾರದು S B M Swachh Bharat mission. ಈ ಯೋಜನೆ ಅಡಿಯಲ್ಲಿ ನಾವು ಮನುಷ್ಯನ ಒಂದು ಪ್ರತಿನಿತ್ಯದ ಕರ್ಮಗಳಾಗಿರ್ತಕ್ಕಂತಹ ಬಹಿರ್ದಸೆ ಕಾರ್ಯಕ್ರಮ ಏನಿರ್ತದೆ, ನಾವು ತಿಂದಿದ್ದನ್ನೆಲ್ಲ ಹೊರಗೋಗ್ತಕ್ಕಂಥದ್ದು, ಅದರಿಂದ ಸಾಕಷ್ಟು ಕಾಯಿಲೆಗಳು ಬಂದಿರತಕ್ಕಂತಹ ಉದಾಹರಣೆ ಇರೋ ಇದ್ದಿದ್ದು ನಮ್ಮ ವಿಶಾಲವಾದ ಭಾರತ ದೇಶದಲ್ಲಿ ಆ ಒಂದು ಪ್ರ ಒಂದು ಬಯಲು ಬಹಿರ್ದಸೆಯನ್ನ ಮುಕ್ತ ಮಾಡಬೇಕು ಅನ್ನೋದು ಒಂದು ಪ್ರಧಾನಮಂತ್ರಿಯವರ ಆ ಒಂದು ಏನು ಒಂದು ದಿಟ್ಟ ಹೆಜ್ಜೆ ಆಗಿದ್ದು, ಈ ಒಂದು ಹೆಜ್ಜೆಯಲ್ಲಿ ಕೋಲಾರ ಜಿಲ್ಲೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಸಹ, ಪ್ರತಿ ಮನೆ ಮನೆಯಲ್ಲೂ ಸಹ ಆ ಒಂದು ಆ ಶೌಚಾಲಯವನ್ನು ಕಟ್ಕೊಂಡು ಇವತ್ತು ಶೌಚಾಲಯ ಬಳಕೆ ಆಗ್ತಕ್ಕಂಥದ್ದು ಒಂದು ಸ್ವಲ್ಪ ಕಡಿಮೆ ಇರ್ಬೋದು, ಆದರೆ ಪ್ರತಿ ಮನೆಯೂ ಸಹ ಶೌಚಾಲಯವನ್ನು ಹೊಂದಿದೆ. ಬೇರೆ ಜಿಲ್ಲೆಗಳು ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ನಾವು ಸ್ವಚ್ಛವಾದಂತಹ ಶೌಚಾಲಯವನ್ನು ಹೊಂದಿದ್ದು ಬಯಲು ಬಹಿರ್ದಸ ಮುಕ್ತ ಗ್ರಾಮಗಳಂತ ಹೇಳ್ಬಿಟ್ಟು ನಾವು ಇವತ್ತು ಕರೆ ಕರೆದುಕೊಳ್ತಾ ಇದ್ದೀವಿ. ಅಂತ ಒಂದು ಸ್ವಚ್ಛತೆಗೆ ನಾವು ಈ ಒಂದು ಎಸ್ ಬಿ ಎಂ ಮುಖಾಂತರ, ಸ್ವಚ್ಛ ಭಾರತ್ ಮಿಷನ್ ಮುಖಾಂತರ ಆ ಪ್ರತಿಯೊಬ್ಬ ಕುಟುಂಬಕ್ಕೂ ಸಹ ಶೌಚಾಲಯನ್ನ ನೋಡ್ತಾ ಇದ್ದೀವಿ. ಹಾಗೆಯೇ ಮತ್ತೊಂದು ಆ ವಿಶಿಷ್ಟವಾದಂತಹ ಕಾರ್ಯಕ್ರಮ ಕೇಂದ್ರ ಸರ್ಕಾರ J J M Jal Jeevan mission ಅನ್ನೋ ಒಂದು ಯೋಜನೆ ಮುಖಾಂತರ ಪ್ರತಿ ಮನೆಗೂ ಗಂಗೆ ಅನ್ನೋ ಒಂದು ಕಾರ್ಯಕ್ರಮವನ್ನ ಆ ಇದ್ಕೊಂಡು ಬಹುಶಃ ನಮ್ಮ ಜಿಲ್ಲೆಗಳನ್ನು ಹೊರತುಪಡಿಸಿ ಕೆಲವೊಂದು ಬೇರೆ ರಾಜ್ಯಗಳನ್ನ ನಾವು ನೋಡಿದ್ರೆ ರಾಜಸ್ಥಾನ್ ಆಗ್ಬೋದು, ಚಂಡೀಗಢ ಆಗ್ಬೋದು, ಉತ್ತರ ಪ್ರದೇಶ ಅಂತ ಕಡೆ ಹೋದಾಗ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಕಿಲೋಮೀಟರ್ ಗಟ್ಲೆನೆ ನಾವು ನೀರಿಗೆ ಪ್ರತಿ ಒಂದು ಬಿಂದಿಗೆ ನೀರು ತಗೊಂಡ್ಬರ್ಬೇಕು ಅಂತ ಹೇಳಿದ್ರೆ ಕಿಲೋಮೀಟರ್ ಗಟ್ಲೆನೆ ಹೋಗಿ ತರ್ತಕ್ಕಂಥ ವ್ಯವಸ್ಥೆ ಇಂದಿಗೂ ಇದೆ. ಅಂತದೊಂದು ಆಗಬಾರ್ದು ಅಂತ ಪ್ರಧಾನಮಂತ್ರಿ ಅವರು ಇವತ್ತು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಪ್ರತಿ ಮನೆ ಮನೆಗೂ ಗಂಗೆ ಅಂತ ಹೇಳ್ಬಿಟ್ಟು ಎಷ್ಟೇ ಖರ್ಚಾಗ್ಲಿ ಅದಕ್ಕೆ ನಾವು ಪ್ರತಿ ಮನೆ ಹತ್ರ ನೀರು ತಗೋಬೇಕು ಅನ್ನೋ ಉದ್ದೇಶದಿಂದ ಜೆ ಜೆ ಎಂ ಅನ್ನ ನಿರ್ಮಿಸ್ಕೊಂಡಿದ್ದಾರೆ. ಹಾಗೆಯೇ ಮತ್ತೆ ಮಹಿಳೆಯರು ಸ್ವಾಯತ್ತತೆ ಆಗ್ಬೇಕು, ಆರ್ಥಿಕ ಸ್ವಾವಲಂಬನೆಯನ್ನ ನಾವು ಹೊಂದಬೇಕು ಅಂತ ಹೇಳ್ಬಿಟ್ಟು ಎನ್ ಆರ್ ಎಲ್ ಎಂ ಅಂತ ಒಂದು ಯೋಜನೆಯನ್ನ ತಂದು ನ್ಯಾಷನಲ್ ರೂರಲ್ ಲೈವ್ಲಿ ಮಿಷನ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಕರ್ನಾಟಕದಲ್ಲಿ ಸಂಜೀವಿನಿ ಅಂತ ಕರಿತೀವಿ. ಪ್ರತಿ ಹೆಣ್ಣು ಮಕ್ಕಳ ಒಂದೊಂದು ಗುಂಪು ಕಟ್ಕೊಂಡು ಅವರು ಆರ್ಥಿಕವಾದ ಸ್ವಾಯತ್ತತೆಯನ್ನ ಬಯಸಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಒಂದು ಒಂದಷ್ಟು ಮೊತ್ತವನ್ನ ಅವರಿಗೆ ಸುತ್ತು ನಿಧಿಗಳಾಗಿ ಕೊಡೋದ್ರ ಮುಖಾಂತರ ಹಾಗೂ ಬ್ಯಾಂಕ್ಗಳ ಮುಖಾಂತರ ಅವರು ಕೈಗೊಳ್ತಕ್ಕಂತಹ ಆರ್ಥಿಕ ಚಟುವಟಿಕೆಗೆ ಸಾಲಗಳನ್ನ ಒದಗಿಸುವುದರ ಮುಖಾಂತರ ಸಾಕಷ್ಟು ಏನು ಅವರ ಜೀವನದವನ್ನ ಉತ್ತಮಗೊಳಿಸೋದಕ್ಕೆ ಇವತ್ತು ಈ ಎಲ್ಲಾ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಇನ್ನು ಸಾಕಷ್ಟು ಕಾರ್ಯಕ್ರಮಗಳಿದ್ದಾವೆ, ವಿವಿಧ ಇಲಾಖೆಗಳಿಂದ ಹೇಳ್ತಾರೆ. ಇಲ್ಲ ಸಮಯದ ಅಭಾವ ಇರೋದ್ರಿಂದ ಇಷ್ಟೊಂದು ಹೇಳ್ತಾ ಈ ಅವಕಾಶಕ್ಕಾಗಿ ನಾನು ಈ ಒಂದು ವೇದಿಕೆಯಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. Thank you. Jai Hind, Jai Karnataka.